ನಮಸ್ಕಾರ ಎಲ್ರಿಗೂ. ಭಾನುವಾರ ಶ್ರೀರಾಮನವಮಿ ಇರುವಂತಹದ್ದು. ಶ್ರೀರಾಮನವಮಿಯ ದಿನ ಮನೆಯಲ್ಲಿ ರಾಮನ ಪೂಜೆ ಸರಳವಾಗಿ ಹೇಗೆ ಮಾಡುವಂತಹದ್ದು, ಜೊತೆಯಲ್ಲೇನೆ ರಾಯರ ಪೂಜೆ ಮತ್ತು ದೇವರ ಮನೆಯಲ್ಲಿ ಹೇಗಿರಬೇಕು ನಮ್ಮ ಪೂಜಾ ವಿಧಾನಗಳು ಅನ್ನುವಂಥದ್ದೆಲ್ಲದನ್ನು ಸಹ ಇದೇ ವಿಡಿಯೋನಲ್ಲಿ ಹೇಳ್ತಾ ಹೋಗ್ತೀನಿ. ಪೂಜೆಗೆ ಮೊದಲು ಶುಭ ಮುಹೂರ್ತ ಅಂತಂದರೆ ಶ್ರೀರಾಮನವಮಿಯ ದಿನ ಅತ್ಯಂತ ಪ್ರಾಶಸ್ತ್ಯ ಬೆಳಗ್ಗಿನ ಜಾವ ನಾಲ್ಕು ಐವತ್ತೈದರಿಂದ ಐದು ಹತ್ತು. ನಾನು ಏನು ಮುಹೂರ್ತಗಳನ್ನ ಹೇಳ್ತೀನಲ್ವ, ನೀವು ಅದಕ್ಕಿಂತ ಮುಂಚೆ ಪೂಜೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ನಾನು ಹೇಳುವಂತಹ ಸಮಯದಲ್ಲಿ ದೇವರ ಮುಂದೆ ಏನು ದೀಪಗಳನ್ನು ಇಟ್ಟಿರ್ತೀರಲ್ವ, ಆ ದೀಪಗಳನ್ನು ಹಚ್ಕೋಬೇಕು. ಅದಕ್ಕಾಗೇ ನಾನು ಶುಭ ಮುಹೂರ್ತಗಳನ್ನು ನಿಮಗೆ ತಿಳಿಸುವಂತಹದ್ದು. ಬೆಳಗ್ಗಿನ ಜಾವ ನಾಲ್ಕು ಐವತ್ತೈದರಿಂದ ಐದು ಹತ್ತು. ಅದನ್ನು ಬಿಟ್ಟರೆ ಬೆಳಗ್ಗೆನೆ, ಸಂಜೆ ಅಲ್ಲ, ಆರು ಹದಿನೈದರಿಂದ ಆರು ಮೂವತ್ತು. ನೂರಕ್ಕೆ ನೂರರಷ್ಟು ಫಲ ಪ್ರಾಪ್ತಿಯಾಗಬೇಕು, ಬಹಳ ಒಂದು ಶುಭಯೋಗ ಅಂತಂದರೆ ಮೊದಲು ಹೇಳಿದಂತಹ ಮುಹೂರ್ತ. ಆರು ಕಾಲರಿಂದ ಆರು ಮೂವತ್ತನ್ನು ಸಹ ಚೆನ್ನಾಗಿದೆ. ಆದರೆ ಎಲ್ಲರೂ ಸಹ ಆದಷ್ಟು ನಾಲ್ಕು ಐವತ್ತೈದರಿಂದ ಐದು ಹತ್ತರ ಒಳಗಡೆ ಹಚ್ಕೊಳ್ಳಿ. ಇನ್ನು ಶ್ರೀರಾಮನವಮಿ ಅಂದರೆ ಏನು ಅಂತಂದರೆ, ಶ್ರೀರಾಮ ಭೂಮಿಯಲ್ಲಿ ದಶರಥ ಮತ್ತು ಕೌಸಲ್ಯರ ಪುತ್ರರಾಗಿ ದಯಾಮಯಿಯಾದಂತಹ ಶ್ರೀಹರಿಯು ಮಾನವ ರೂಪದಲ್ಲಿ ಜನ್ಮ ತಾಳಿದಂತಹ ಒಂದು ಸುದಿನ. ಇದನ್ನೇ ನಾವು ಶ್ರೀರಾಮನವಮಿ ಅಂತ ಹೇಳಿ ಆಚರಣೆ ಮಾಡುವಂತಹದ್ದು. ಶ್ರೀರಾಮ ನವಮಿಯ ದಿನ ರಾಯರ ಪೂಜೆಗೆ ಮುನ್ನ ನಾವೇನು ಮಾಡಬೇಕು ಅಂತಂದರೆ, ಅಂದರೆ ಮಾಮೂಲಿ ದಿನಗಳಲ್ಲಿ ನಾವು ಏಕಾದಶಿ ಇರಲಿ ರಾಯರ ಪೂಜೆ ಅಂತ ಹೇಳಿ ಬಂದಾಗ ಶ್ರೀಮನ್ ಮಹಾವಿಷ್ಣುವನ್ನು ಸ್ಮರಿಸದೆ ರಾಯರ ಪೂಜೆಯನ್ನು ಮಾಡಿದ್ರೆ ಸಂಪೂರ್ಣವಾದಂತಹ ಫಲ ಇಲ್ಲ. ಅದನ್ನು ನಾನು ಪ್ರತಿಯೊಂದು ವಿಡಿಯೋನಲ್ಲೂ ಹೇಳ್ತೀನಿ. ಅಂತಹದ್ರಲ್ಲಿ ವಿಶೇಷವಾದಂತಹ ಭಗವಂತನ ಅವತಾರವಾದಂತಹ ದಿನ ಮೊದಲು ನಾವು ಆ ಸ್ವರೂಪವನ್ನು ಪೂಜಿಸ್ದಲೇ ರಾಯರನ್ನು ಪೂಜಿಸಬಾರ್ದು, ಅದು ನಮಗೆ ಶ್ರೇಯಸ್ಕರವಲ್ಲ. ಶ್ರೀರಾಮನವಮಿ ಆದ್ದರಿಂದ ಮನೆಯಲ್ಲಿ ಎಷ್ಟೋ ಜನರ ಮನೆಯಲ್ಲಿ ಶ್ರೀರಾಮನ ಫೋಟೋ ಇರುತ್ತೆ. ಈಗಂತೂ ಅಯೋಧ್ಯ ಶ್ರೀರಾಮ ದೇವಸ್ಥಾನ ಉದ್ಘಾಟನೆ ಆದ ನಂತರ ಸಣ್ಣ ಸಣ್ಣ ಫೋಟೋಗಳಾದರೂ ಮನೆಯಲ್ಲಿ ಇದ್ದೇ ಇರುತ್ತೆ. ಅದೇ ದೇವಸ್ಥಾನದ್ದು ಶ್ರೀರಾಮನ ಫೋಟೋ ಇತ್ತು ಅಂತಂದರೆ, ಇಲ್ಲ ಅಂತಂದರೆ ಶ್ರೀಹರಿಯ ಸ್ವರೂಪದ ಯಾವುದೇ ಫೋಟೋ ಆದರೂ ನಿಮ್ಮ ಮನೆಯಲ್ಲಿದ್ದರೂ ತೊಂದರೆ ಇಲ್ಲ. ರೂಪಗಳು ಬೇರೆ ಬೇರೆ ಆದರೂ ಸಹ ಭಗವಂತ ಒಬ್ಬನೇ. ಆ ಫೋಟೋವನ್ನು ಒರೆಸಿಟ್ಕೊಳ್ಳಿ. ಅಂತಂದರೆ ನೀವು ಹಿಂದಿನ ದಿನ ಫೋಟೋಗಳನ್ನೆಲ್ಲ ಒರೆಸಿ ಇಟ್ಕೋಬೋದು. ಅಂದರೆ ಶನಿವಾರ ನೈಟ್ ನೀವು ದೇವರ ಮನೆ, ಅಂದರೆ ಸಂಜೆ ಟೈಮ್ನಲ್ಲಿ ದೇವರ ಪಾತ್ರೆ, ದೇವರ ಮನೆ ಎಲ್ಲ ಶುದ್ಧ ಮಾಡಿಕೊಂಡು ವಾರ ಮಾಡಬೇಕು. ನೀವು ವಾರವನ್ನು ಹೇಗೆ ಮಾಡ್ತೀರೋ ಅದೇ ರೀತಿ ಭಾನುವಾರ ಪೂಜೆ ಮಾಡಲಿಕ್ಕೆ ಸಂಪೂರ್ಣವಾಗಿ ಫೋಟೋಗಳನ್ನೆಲ್ಲ ಒರೆಸಿ ಇಟ್ಕೊಂಡಿರಿ. ಇಟ್ಕೊಂಡು ಏನು ಮಾಡಬೇಕು, ಶ್ರೀರಾಮ ಗಂಧ ಲೇಪನ ಪ್ರಿಯ ಅಂತೆ. ಹೀಗಾಗಿ ಗಂಧವನ್ನು ನಾವು ತೇದು ಇಡಲೇಬೇಕು ಫೋಟೋಗೆ. ಒರೆಸಿ ಇಟ್ಕೊಳ್ಳಿ. ಆದರೆ ಆದರೆ ಅವತ್ತೇ ಹಚ್ಕೊಳ್ಳಿ, ಇಲ್ಲ ಅಂತಂದರೆ ಬೆಳಗ್ಗೆ ಹಚ್ಕೊಂಡ್ರು ಶುಭ. ಮುಹೂರ್ತ ಬಹಳ ಬೇಗ ಬಂದಿರೋದ್ರಿಂದ ಶನಿವಾರ ಸಂಜೆನೇ ನೀವು ಫೋಟೋಗಳಿಗೆ ಗಂಧ, ಅರಿಶಿನ, ಕುಂಕುಮ ಎಲ್ಲವನ್ನು ಹಚ್ಕೊಂಡು ಗೆಜ್ಜೆ ವಸ್ತ್ರವನ್ನು ಸಹ ಏರಿಸ್ಕೊಂಡು ಬಿಟ್ಕೊಂಡ್ಬಿಡಿ, ತೊಂದರೆ ಇಲ್ಲ. ಶ್ರೀರಾಮನ ಫೋಟೋಗೆ ವಿಶೇಷವಾಗಿ ಗಂಧವನ್ನು ಹಚ್ಕೊಂಡು ಅರಿಶಿನ, ಕುಂಕುಮ ಮತ್ತು ಗೆಜ್ಜೆ ವಸ್ತ್ರವನ್ನು ಹಾಕಿ ಬಿಟ್ಕೊಳ್ಳಿ. ಇದೇ ರೀತಿ ಎಲ್ಲ ಫೋಟೋಗಳಿಗೂ ಮಾಡ್ಕೊತೀರಾ. ಇನ್ನು ರಾಯರ ಪೂಜೆ ಅಂತ ಹೇಳಿ ಬಂದಾಗ ನಾನು ಒಟ್ಟೊಟ್ಟಿಗೆ ಹೇಳ್ತಾ ಸಾಕ್ತೀನಿ ಹೇಗೆ ಅಂತಂದು. ರಾಯರ ಫೋಟೋವನ್ನು ಸಹ ನೀವು ಒರೆಸಿಟ್ಕೊಂಡಿರ್ತೀರ, ಗಂಧವನ್ನು ಸಹ ಅವತ್ತೇ ಹಚ್ಕೊಂಡು ಬಿಟ್ಕೋಬೋದು ಶನಿವಾರ ಸಂಜೆ. ಏಕೆಂದರೆ ಭಾನುವಾರ ಹಬ್ಬ ಇರೋದ್ರಿಂದ ಹಿಂದಿನ ದಿನ ಹಚ್ಕೊಂಡ್ರು ನಡೆಯುತ್ತೆ, ತೊಂದರೆ ಇಲ್ಲ. ಆದಷ್ಟು ರಾಯರಿಗೆ ಬೆಳಗ್ಗೆ ಹಚ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಆಗಲ್ಲ ನಮಗೆ ಸಮಯದ ಅಭಾವ ಅನ್ನುವಂತಹವರು ಹಿಂದಿನ ದಿನ ಹಚ್ಕೊಂಡು ಬಿಟ್ಕೊಳ್ಳಿ. ಇನ್ನು ಇದಾದ ಮೇಲೆ ನೀವು ಮಾರನೇ ದಿನ ಏನು ಮಾಡ್ಕೋಬೇಕು, ಭಾನುವಾರ ಹಬ್ಬ ಅಂತ ಹೇಳಿ ಬರೋದ್ರಿಂದ ನೀವು ಹಿಂದಿನ ದಿನವೇ ನೆಲವನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಮಲ್ಕೋಬೋದು. ಅಂದರೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಮನೆಯೆಲ್ಲ ಗುಡಿಸಿ ಒರೆಸಿ, ಅಂಗಳ ಮಾತ್ರ ದಯಮಾಡಿ ಸಾರಿಸ್ಲಿಕ್ಕೆ ಹೋಗಬೇಡಿ, ಅದು ಸಲ್ಲೋದಿಲ್ಲ. ಮನೆ ಒಳಗಡೆ ಏನಿರುತ್ತೆ ಎಲ್ಲವನ್ನು ನೀವು ಗುಡಿಸಿ ಒರೆಸಿ ಬಿಟ್ಕೋಬೋದು. ಹೊರ್ಗಡೆ ಅಂದರೆ ರಂಗೋಲಿ ಹಾಕ್ತೀವಲ್ವ ಮನೆ ಹೊರಗಡೆ, ಅದನ್ನು ಮಾತ್ರ ಅವತ್ತಿನ ದಿನ ಅಂದರೆ ಭಾನುವಾರ ಬೆಳಗ್ಗೆನೇ ಗುಡಿಸಿ ಒರೆಸಿ ರಂಗೋಲಿ ಹಾಕ್ಕೋಬೇಕು. ಹಿಂದಿನ ದಿನ ನೈಟೇನೆ ನೀವೆಲ್ಲ ಒರೆಸಿ ರಂಗೋಲಿ ಹಾಕ್ಕೊಳ್ಳೋಕ್ಕೆ ಬರೋದಿಲ್ಲ ಮನೆ ಮುಂದಿನ ಜಾಗವನ್ನು, ಅದು ಸಲ್ಲೋದಿಲ್ಲ ಆ ರೀತಿ ಮಾಡಿದ್ರೆ ಅಂತಂದು. ಇನ್ನು ಹಬ್ಬದ ದಿನ ಫೋಟೋಗಳಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡಿರ್ತೀರ. ಶ್ರೀರಾಮನ ಫೋಟೋ ಅಥವಾ ಆ ಸ್ವರೂಪದ ಫೋಟೋ ಇತ್ತು ಅಂತಂದರೆ ಸ್ವಲ್ಪ ತುಳಸಿಯನ್ನು ತಪ್ಪದೆ ಹಾಕಿ, ತುಳಸಿಯನ್ನು ಹಾಕಿಬಿಟ್ಟು ಏನು ಹೂಗಳಿರುತ್ತೆ ನಿಮ್ಮ ಮನೆಯಲ್ಲೇ ಹಾಕಿ ಅಲಂಕಾರವನ್ನು ಮಾಡ್ಕೊಳ್ಳಿ. ಇನ್ನು ರಾಯರ ಪೂಜೆ ಅಂತ ಹೇಳಿ ಬಂದಾಗ ರಾಯರಿಗೂ ಸಹ ತಪ್ಪದೆ ತುಳಸಿಯನ್ನು ಹಾಕೋಬೇಕು. ನಿಮ್ಮ ಬಳಿ ಏನು ಹೂಗಳಿರುತ್ತೆ ಅದನ್ನು ಹಾಕ್ಕೊಂಡು ಅಲಂಕಾರ ಮಾಡ್ಕೊಳ್ಳಿ. ದೇವರ ಮನೆಯಲ್ಲಿ ಹಚ್ಚುವಂತಹ ದೀಪಗಳಿಗೂ ಸಹ ಹಬ್ಬ ಆದ್ದರಿಂದ ಆ ದೀಪಕ್ಕೂ ಅಂದರೆ ಎರಡು ದೀಪ ದೇವರ ಮನೆಯಲ್ಲಿ ಏನು ಹಚ್ಚುತ್ತೀರಾ ಆ ದೀಪಕ್ಕೂ ಸಹ ತುಪ್ಪ ಹಾಕ್ಕೊಳ್ಳಿ. ರಾಯರ ಮುಂದೆ ಹಚ್ಚುವಂತಹ ಎರಡು ದೀಪಕ್ಕೂ ಸಹ ತುಪ್ಪ ಹಾಕ್ಕೊಂಡು ಸಿದ್ಧ ಮಾಡ್ಕೊಳ್ಳಿ. ದೀಪ ಹಚ್ಚಲಿಕ್ಕಿಂತ ಮುಂಚೆ ಸಂಕಲ್ಪ ಮಾಡ್ಕೋಬೇಕು. ಅಂದರೆ ಬಲಗೈಯಲ್ಲಿ ಹೂ ಮತ್ತು ಅಕ್ಷತೆಯನ್ನು ಹಿಡಿದು ಏನೇನೆಲ್ಲ ನಿಮಗೆ ಒಳ್ಳೆ ಕಾರ್ಯಗಳು ಆಗಬೇಕು ಅಥವಾ ಕಷ್ಟ ಕಳಿಬೇಕು ಅಥವಾ ಏನು ನಿಮಗೆ ಅನುಕೂಲ ಆಗಬೇಕು ಭಗವಂತನಿಂದ ಈ ವರ್ಷ ಎಲ್ಲವನ್ನು ಸಹ ಕೇಳಿಕೊಂಡು ಅದನ್ನು ಭಗವಂತನ ಪಾದಕ್ಕೆ ಅಂದರೆ ಶ್ರೀರಾಮನ ಫೋಟೋಗಾದರೂ ಹಾಕಿ, ಇಲ್ಲ ರಾಯರ ಫೋಟೋ ಬಳಿಗಾದರೂ ಹಾಕಿ ಆ ಹೂ ಮತ್ತು ಅಕ್ಷತೆಯನ್ನು ಹಾಕಿಬಿಡಿ. ಹಾಕಿಬಿಟ್ಟಾದಮೇಲೆ ನೀವೇನು ಮಾಡ್ಕೋಬೇಕು ಅಂತಂದರೆ ದೀಪಗಳನ್ನು ಹಚ್ಕೊಳ್ಳಿ. ದೇವರ ಮನೆಯಲ್ಲಿ ಏನಿಟ್ಟಿರ್ತೀರ ಧೂಪವನ್ನು ತೋರಿಸಿ, ಅಂದರೆ ಊದ್ಗಡ್ಡಿಯಿಂದ ತೋರಿಸ್ತಿರೋ ಇಲ್ಲ ಸಾಂಬ್ರಾಣಿ ಹಾಕ್ತಿರೋ, ಹಾಕಿದ್ದಾದಮೇಲೆ ನೀವೇನು ಮಾಡಬೇಕು, ಶ್ರೀರಾಮನ ಅಷ್ಟೋತ್ತರ ಹೇಳ್ಕೋಬೇಕು ತಪ್ಪದೆ. ಶ್ರೀರಾಮನವಮಿ ಆಗಿರೋದ್ರಿಂದ ಶ್ರೀರಾಮನ ಅಷ್ಟೋತ್ತರ ಜೊತೆಯಲ್ಲಿ ರಾಯರ ಅಷ್ಟೋತ್ತರವನ್ನು ಹೇಳ್ಕೋಬೇಕು. ಮತ್ತು ಇನ್ನೊಂದು ವಿಶೇಷವಾಗಿ ನಾವು ಅವತ್ತಿನ ದಿನ ತಪ್ಪದೇ ಪಾರಾಯಣ ಮಾಡಬೇಕಾದಂತಹ ಒಂದು ಶ್ಲೋಕ ಅಂತಂದರೆ ಶ್ರೀ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ಶ್ಲೋಕ ಬಹಳ ಒಂದು ಪ್ರಸಿದ್ಧವಾದಂತಹ ಶ್ಲೋಕ ಇದು. ಈ ಶ್ಲೋಕವನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬರೆದ್ಬಿಟ್ಟು ಹಾಕ್ತೀನಿ, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಇಲ್ಲ ಅಂದರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೂ ಸಹ ಈ ಶ್ಲೋಕ ನಿಮಗೆ ಸಿಗುತ್ತೆ. ಇದನ್ನು ನೀವೇನು ಮಾಡಬೇಕು ಅಂದರೆ ಇಪ್ಪತ್ತೊಂದು ಬಾರಿ ಹೇಳ್ಕೋಬೇಕು. ಅಂದರೆ ರಾಮನ ಅಷ್ಟೋತ್ತರ, ರಾಯರ ಅಷ್ಟೋತ್ತರ ಆದಮೇಲೆ ಶ್ರೀರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ಶ್ಲೋಕದಲ್ಲಿ ಎಷ್ಟು ಶಕ್ತಿ ಇದೆ ಅಂತಂದರೆ, ನೀವು ಶ್ರೀರಾಮನವಮಿಯ ದಿನ ಈ ಶ್ಲೋಕವನ್ನು ಇಪ್ಪತ್ತೊಂದು ಬಾರಿ ಹೇಳ್ಕೊಂಡ್ರೆ ವಿಷ್ಣು ಸಹಸ್ರನಾಮವನ್ನು ಸಂಪೂರ್ಣವಾಗಿ ನೂರ ಒಂದು ಬಾರಿ ಓದದಷ್ಟು ಪುಣ್ಯ ಬರುತ್ತಂತೆ. ಹಾಗಾಗಿ ದಯಮಾಡಿ ಯಾರೂ ತಪ್ಪಿಸ್ಕೊಳ್ದಲೆ ಈ ಶ್ಲೋಕವನ್ನು ಪಾರಾಯಣ ಮಾಡ್ಕೊಳ್ಳಿ. ಪಾರಾಯಣ ಮಾಡ್ಕೊಂಡಾದಮೇಲೆ ಇನ್ನು ಏನು ಅತ್ಯಂತ ಪ್ರಿಯವಾದ ನೈವೇದ್ಯ ಶ್ರೀರಾಮ ದೇವರಿಗೆ ಹೆಸರುಬೇಳೆ, ಪಾನಕ ಮತ್ತು ಮಜ್ಜಿಗೆ ಇಡೋದಾದರೆ ಉಪ್ಪನ್ನು ಬೆರೆಸ್ದಲೆ ಮಜ್ಜಿಗೆ, ಇವುಗಳನ್ನು ನೈವೇದ್ಯವಾಗಿ ತೋರಿಸಿ ಬಾಳೆಹಣ್ಣು ಕಾಯಿಯನ್ನು ಇಟ್ಟು ಕಾಯಿಯನ್ನು ಉಡ್ಕೊಂಡು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳೋ ಅಂತಹದ್ದು. ಇದಿಷ್ಟು ಶ್ರೀರಾಮನವಮಿಯ ಪೂಜೆಯ ಬಗ್ಗೆ ಸಂಕ್ಷಿಪ್ತವಾಗಿ ಸರಳವಾಗಿ ಹೇಳುವಂತಹದ್ದು. ಇದರೊಟ್ಟಿಗೆ ಆಂಜನೇಯ ಸ್ವಾಮಿಯನ್ನು ನಾವು ಪೂಜೆ ಮಾಡ್ಕೋಬೇಕು ಶ್ರೀರಾಮನವಮಿಯ ದಿನ. ನೆಕ್ಸ್ಟ್ ವಿಡಿಯೋಸಲ್ಲಿ ಅಂದರೆ ನೆಕ್ಸ್ಟು ಬರುವಂತಹ ವಿಡಿಯೋನಲ್ಲಿ ಹಾಕ್ತೀನಿ, ತಪ್ಪದಲ್ಲೇ ಆಂಜನೇಯ ಸ್ವಾಮಿಯನ್ನು ಸಹ ಅವತ್ತಿನ ದಿನ ಪೂಜೆ ಮಾಡ್ಕೊಳ್ಳಿ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಎಲ್ರಿಗೂ ಸಹ ರಾಯರು ಮತ್ತು ಶ್ರೀಹರಿಯ ಆಶೀರ್ವಾದ ಅನುಗ್ರಹ ಸಿಗ್ ಸಿಗಲಿ. ಎಲ್ರಿಗೂ ನಮಸ್ಕಾರ.